ಉಪ್ಪಿನಕಾಯಿ ಉಪ್ಪಿನಕಾಯಿ, ಅಚ್ಚ ಅಚ್ಚ ಉಪ್ಪಿನಕಾಯಿ, ತಾಜಾ ತಾಜಾ ಉಪ್ಪಿನಕಾಯಿ. ಬನ್ನಿ ಬೇಗ, ನಮ್ದು ಬಹು ರುಚಿ ಐತೆ, ಬೇಗ ಬಂದು ತಕೊಳ್ಳಿ.
ತುರುಕ್ರೋನು ಅನ್ನಕ್ ಸರಿಯಾಗಿದೆಯಾ ಕಲ ನೀನು? ಅಲ್ಲ, ಮೊದ್ಲು ನೋಡಿದ್ರೆ ಟೊಮೊಟೊ ಹಣ್ಣು, ಆಮೇಲೆ ನೋಡಿದ್ರೆ ಬಳೆ, ಈಗ ನೋಡಿದ್ರೆ ಉಪ್ಪಿನಕಾಯಿ. ಏನೋ ನಿನ್ ಕತೆ ಇದು?
ಏನ್ ಮಾಡೋದು ಚೆನ್ನಿ, ನಮ್ದು ಕಿ ಜೀವ ಇರೋದ್ರೊಳಗ ಎಲ್ಲ ನಮೂನಿ ವ್ಯಾಪಾರ ಮಾಡ್ಬೇಕು ಅಂತ ಆಸೆ ಆಗ್ಬಿಟ್ಟೈತೆ.
ಹ್ಮ್ ಆ
ಅದಕ್ಕೆ ಪದೇ ಪದೇ ನಮ್ದು ಕಿ ವ್ಯಾಪಾರ ಚೇಂಜ್ ಮಾಡ್ತೀವಿ.
ಆ ಹೌದಾ?
ಹಾ ಹಾ
ಅದೆಲ್ಲ ಇರ್ಲಿ, ನೀನು ಎಲ್ಲಿಂದ ಬಂದಿರೋದು, ನಿಮ್ ಮನೆ ಎಲ್ಲಿದೆ, ನಿಮ್ ಊರ್ ಯಾವ್ದು ಅಂತ ಇಲ್ಲಿ ಗಂಟ ಹೇಳೇ ಇಲ್ವಲ್ಲ ನೀನು?
ನಮ್ದು ಊರ್ಕೆ ಊರ್ಕಿ
ಆ ಊರ್ಕೆ ಊರ್ಕಿ.
ಕಾಡ್ ಕೊತ್ತಲ್ಲಿ ಕುಳ್ಳೇಗೌಡ್ರ ಅರ್ಕಾಯ್ತಲ್ಲ, ಗರ್ಕು ಗರ್ಕಾಯ್ತಲ್ಲ, ಅದ್ರ ಪಕ್ಕದಲ್ಲೇ ನಮ್ ಗರ್ಕಾಯ್ತೆ.
ಆ ಏ ಮೂದೇವಿ, ಇದೇನಿದು? ಮನೆಯಲ್ಲಿ ಯಾವ ಊರು ಅಂತಂದ್ರೆ ಅರ್ಕು ಅರ್ಕು ಮುರ್ಕು ಗರ್ಕು ಅನ್ಕೊಂಡಿದ್ದು.
ಚೆನ್ನಿ, ಅರುಕಲ್ಲ ಗರುಕ್ಕಂತ
ಆ ಮತ್ತೆ ಹಂಗಂದ್ರೆ
ಅಂದ್ರೆ ಮನೆ ಅಂತ. ಈಗ ನಿನ್ಗೆ ಅರ್ಥ ಆಯ್ತಾ? ಓ
ಮನೇನಾ? ಮನೆಗೆ ಗರ್ಕು ಅಂತೀರಾ?
ಹೌದು.
ಸರಿಯಾಗೈತೆ ಸರಿಯಾಗೈತೆ. ಎಲ್ಲಿ ಉಪ್ಪಿನಕಾಯಿ ಕೊಡು, ರುಚಿ ಹೇಗಿದೆ ಅಂತ ನೋಡ್ಬಿಟ್ಟು ಹೇಳ್ತೀನಿ.
ನಮ್ದಕ್ಕೆ ಒಂದ್ ಸಾರಿ ತಿಂದ್ರೆ ಮತ್ತೆ ಮತ್ತೆ ಬೇಕು ಬೇಕು ಅಂತವ.
ಹ್ಮ್ ಏನಂದೆ?
ಒಂದ್ ಸಾರಿ ತಿಂದ್ರೆ ಮತ್ತೆ ಮತ್ತೆ ಬೇಕು ಅಂತವ.
ಹಾ
ಯಾಕೆಂದ ನಮ್ದುಕಿ ಬಹು ರುಚಿ ಐತೆ, ತಕ ತಿನ್ನೋಡು.
ಹಾ ಅದು ನೀನ್ ಹೇಳ್ಬಾರ್ದು, ತಿಂದವ್ರು ಹೇಳ್ಬೇಕು, ಕೊಡು. ಲೋ ಸಾಬಿ, ಏನೇ ಹೇಳು, ಬಹಳ ರುಚಿಯಾಗೈತೆ ಕಣ.
ಹ್ಮ್ ಹಾ
ಹ್ಮ್ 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 ಹಾ, ನಿಂಗೆ ಎಣ್ಣೆ ಹೊಡಿಯಕ್ ಬೇಕೇನೋ ಕೂತ್ಕ.
ಹ್ಮ್
ಹ್ಮ್ ಅದ್ ಸರಿ, ಇಷ್ಟೊಂದು ರುಚಿಯಾಗೈತಲ್ಲ, ಇದಕ್ಕೆ ಏನೇನ್ ಹಾಕ್ ಮಾಡಿದ್ಯಾ?
ಹಾ ಹಾ ನಮ್ದಕ್ಕೆ ಮೂರು ಹಾಕೊಂಡಿದೀವಿ.
ಹಾ, ಮುಂಚೆ ಹೇಳೋದಲ್ವಾ, ಆ ಸುಂಡೋಗಿರೋದನ್ನೆಲ್ಲ ತಗೊಂಬಂದ್ ಹಾಕ್ಬಿಟ್ಟಿದಿ ಇದ್ರೊಳಗೆ.
ಥೂ ಮುದವಿ, ಏನ ಹಂಗಂದ್ರೆ?
ನಮ್ ಅರೆ ಕ್ಯಾ ಬಾತ್ ಕರ್ಕೋ ಚೆನ್ನಿ.
ಲೋ ಒಂದು ಮೂರು ಹಾಕೋನಂತೆ ಸುಮ್ನಿರ್ಲ ಇವನು, ಅದನ್ನೇ ನೆಕ್ತಾವ್ ಇವನು.
ನಮ್ದು ಮೂರು ಅಂದ್ರೆ ನಿಮ್ದಕ್ಕೆ ಏನೇನೋ ತಿಳ್ಕೋಬೇಡಿ.
ಹಾ ಮತ್ತೆ
ಮೂರು ರೀತಿ ಪದಾರ್ಥ ಹಾಕ್ ಮಾಡಿದ್ದೀವಿ
ಸೋ ರಾಮ, ಮೂರ್ ತರ ಪದಾರ್ಥನಾ? ನಾನು ಮೂರು ಹಾಕಿದೆ, ಬೇರೆ ಏನೋ ಅನ್ಕೋಬಿಟ್ಟೆ. ಆದ್ ಸರಿ, ಉಪ್ಪಿನಕಾಯಿ ರೇಟ್ ಎಷ್ಟು?
ಚೆನ್ನಿ.
ಆ ವಾವ್.
ಚೆನ್ನಿ, ನಿಮ್ದಕ್ಕೆ ನಮ್ಗೆ ರೊಕ್ಕ ಬೇಡ ಚೆನ್ನಿ.
ಅಬ್ಬ, ನಮ್ದಕ್ ನಿಮ್ದಕ್ಕೆ ಇನ್ನೇನು ಬೇಕು?
ಹ್ಞೂ, ನಮ್ದಕ್ಕೆ ನಮ್ದಕ್ಕೆ ನಾಚಿಕೆ ಆಯ್ತೈತೆ
ಹ್ಮ್ ಹ್ಮ್ ಏಳ್ ಮುದೇವಿ, ನಾಚಿಕೆ ಗೀಚ್ಕೆ ಎಲ್ಲ ಕಾಡ್ಕೊತ್ನಳ್ಳಿಯಿಂದ ಆಚೆಗೆ ಕಣಂತೆ. ಹೇಳು ಏನು?
ಚೆನ್ನಿ.
ಹಾ ಹಾ ಹಾ
ನಮ್ದಕ್ಕೆ ನಿಮ್ಮ ಮೇಲೆ ಪ್ಯಾರ್ಗೆ ಆಗ್ಬಿಟ್ಟೈತೆ. ನಿದ್ದೆ ಗಿದ್ದೆ ಬರ್ತಾ ಇಲ್ಲ,
ಓ
ಕಾನಾನು ಸೇರ್ತಾ ಇಲ್ಲ, ನಮ್ದೀಗ ಜಿಂದಗಿನೇ ಹಾಳಾಗ್ಬಿಟ್ಟೈತೆ.
ಹಾ ಹೌದಾ?
ಹ್ಞೂ
ನನಗೂ ಅಷ್ಟೇ ಸಾಬಿ, ನಿನ್ನ ನೋಡ್ದಾಗ್ಲಿಂದ ನಿನ್ನ ಮೇಲೆ ಪ್ರೀತಿ ಉಕ್ಕಿ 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 ಹರಿತಾದೆ.
ಹ್ಞೂ ಮತ್ತೆ ತಡ ಮೇರಾ ಬುಲ್ಬುಲ್ ಏಕ್ ಅಚ್ಚ ಗಾನ್ಕೋ.
ಆ ಆ
ಹ್ಞೂ,
ಗಾನ್
ಈಗ ಹಾಕರಿ, ಆಮೇಲೆ ಹಾಕರಿ. ಚೆನ್ನಿ, ನಿಮ್ ನಿಮ್ಗೆ ನಮ್ದು
ಆ ಆ ನಂಗೆ ನಿಂದು ಆ
ಉಪ್ಪಿನಕಾಯಿ ಫ್ರೀ ಕೊಡ್ತಾವೆ.
ಫ್ರೀ ಕೊಡ್ತಾವು?
ಹ್ಞೂ, ಯಾಕೆ ಅಂತೀರಾ?
ನಮ್ದಕ್ ಮಾತ್ರನಾ ಇಲ್ಲ ಎಲ್ಲ ಹೆಂಗಸ್ರಿಗೂ ಫ್ರೀಯಾ ನಿಮ್ದು?
ಇಲ್ಲ ಇಲ್ಲ, ನಿಮ್ಮೊಬ್ರಿಗೆ ಮಾತ್ರ.
ನಾನೊಬ್ನಿಗೆ
ಹ್ಞೂ, ಎಲ್ಕ ಕೊಡೋಕಾಗ್ತದೆ
ಯಾರೋ ಗೊತ್ತು. ಹಾ ಯಾಕೆ?
ಚೆನ್ನಿ. ಯಾಕೆ ಅಂತೀರಾ? ನೀವು ಊಟ ಮಾಡುವಾಗ ಸದಾ ನೆಮ್ ನೆನಪು ನಮ್ದು ಬರಲಿ ನಿಮಗೆ ಅಂತ.
ಹಾ ಹ್ಮ್ ಏನ ವಾ, ಅದೇನೋ ಗಾನ್ಕ ಬೋಲ್ಕ ಅಂದೆ, ಬೇಡವಾ?
ಚೆನ್ನಿ, ನಾನಿನ್ ಬರಲ್ಲ ಚೆನ್ನಿ, ಗಾನ ಈಗ ಬೇಡ.
ಹಾ ಏ ಇರ್ಲಿ ಆಡು.
ಈಗಲೇ ಜನ ಸ್ವಲ್ಪ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ.
ಹಾ ಅದಕ್ಕೆ ಇಲ್ಲ, ಆ ಥರ ಏನಿಲ್ಲ, ಆಡು.
ಇಲ್ಲ ಇಲ್ಲ, ನಮ್ದು ಆಮೇಲೆ ಬಂದ್ರೆ ಖುಷಿ ಆಗ್ತಾರೆ.
ಹಂಗಂತ್ಯಾ?
ಇನ್ನೊಂದ್ಸಲ ಆಡುವ ನಡಿ.
ಆಯ್ತು, ಮತ್ ಬರ್ಲಾ ಅಂತ ಇಲ್ಲ ಇದೆಯಲ್ಲ, ಓ ಮುದವಿ.
ಹ್ಞೂ, ಬರ್ಲಾ? ಉಪ್ಪಿನಕಾಯಿ ಉಪ್ಪಿನಕಾಯಿ ಅಚ್ಚ ಅಚ್ಚ ಉಪ್ಪಿನಕಾಯಿ, ತಾಡ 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 ತಾಡ.
ಏನೋ ಇವ್ರ ಅಪ್ಪನ ಮನೆ ಕಿತ್ ಕಿತ್ ಎಸ್ದಂಗೆ ಎಸಿತಾವ್ ನೀವ. ಚಲ್ವಾ, ಕೊನೆಗೂ ಬಂದ್ಬಿಟ್ಯಾ? ನಾನಂತೂ ರೆಡಿ ಆಗಿದ್ದೀನಿ, ಬೇಗ ಬೇಗ ಸುರೋಜ್ಕ.
ನಿನ್ನಂತ ಬಂಗಾರ ಜಿಂಕೆ ರೆಡಿ ಅನ್ನುವಾಗ ನಾನು ಗಂಡಸು, ನಾ ರೆಡಿ ಇಲ್ವಾ?
ಏನ ನೀನ್ ಶುರು ಮಾಡೋದು?
ನೀನೇ ರೆಡಿ ಇದ್ದೀನಿ ಅಂದಮೇಲೆ ನಾನು ಶುರು ಮಾಡ್ತೀನಿ ಬಿಡು.
ಆ ಏನ ಶುರು ಹಚ್ಕೋತೀನಿ ಅಂತ ಹೇಳ್ತಾರದ್ ನೀನು?
ಹಾ, ನೀನೇ ಅಂದ್ರೆ ಚೆಲುವೆ.
ಏಯ್, ನಾನ್ ಹೇಳಿದ್ದು ಹಾಡ್ ಕಲಿಯೋದಕ್ಕೆ ರೆಡಿಯಾಗಿ ನಿಂತಿದ್ದೀನಿ ಅಂತ.
ಓ, ಹಾಡ್ಕೋಬೇಕಾ?
ಇನ್ನೇನ್ ಅನ್ಕಂಡೆ ನೀನು?
ನಾನೇನೇನೋ ತಿಳ್ಕೊಂಬಿಟ್ಟಿದೆ. ಹಾಡು ಕಲಿಸ್ತೀನಿ.
ಏ ಹಾ ಹಾ
ಆಮೇಲೆ ಅವತ್ತಿನ ಹಿಂದಿನ ಕಾಲಕ್ಕೂ ಇವತ್ತಿನ ಕಾಲಕ್ಕೂ ಬದಲಾವಣೆ ಆಗೈತೆ.
ಹೌದಾ?
ಹಾ, ಇವತ್ತಿನ ಕಾಲದಲ್ಲಿ ಹೆಣ್ಣು ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಜಡೆ ನಾಗರ ಜಡೆ ಕಂಡ ಕಾಣ್ತಿತ್ತು.
ಏನಪ್ಪ ಅಂತದು? ಹಿಂದಿನ ಕಾಲದಲ್ಲಿ ಹಾ ಹ್ಮ್ ಹ್ಮ್
ಇವತ್ತಿನ ಕಾಲದಲ್ಲಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಜುಟ್ಟೆಲ್ಲ ಕಟ್ ಮಾಡಿಸ್ಕೊಂಡು ಗಂಡು ಮಕ್ಳು ಬಟ್ಟೆ ಹಾಕೊಂಡು
ಹಾ ಹೇಳು, ಮುಂದಕ್ಕೆ ಹೇಳು.
ಹೆಣ್ಣು ಯಾವುದು ಗಂಡು ಯಾವುದು ಅನ್ನೋದೇ ಗೊತ್ತಾಗೋದಿಲ್ಲ.
ಹೌದಾ?
ಹೌದು, ಕಂಡಿಡಿಬೇಕಾದ್ರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯ್ತೆ.
ಬಾಳ ಕಂಡಿಡ್ಕೊಬಿಟ್ಟಿದ್ಯಾ ಮುದವಿ. ಹ್ಞೂ ಮುದವಿ. ಅಯ್ಯ ಅಲ್ಲ ಕಣೋ, ನೀವು ಗಂಡಸರು ಉಪ್ಪಿ ಸ್ಟೈಲು, ಅದ್ಯಾವ್ದೋ ಸ್ಟೈಲು, ಇನ್ನೊಂದು ಸ್ಟೈಲು ಅಂತ ನಾಯಿ ಕೆದ್ರದಂಗೆ ಕೂದ್ಲು ಬಿಟ್ಕೊ ಓಡಾಡ್ತಾ ಇದ್ರೆ ನಮ್ಮ ಎಣ್ಣೆಕ್ಳು ಕೂದ್ಲು ಬಿಟ್ರೆ ಎಲ್ಲಿಂದೆಲ್ಲ ಬೆಲೆ ಬರ್ತದೆ? ಅದಕ್ಕೆ ನಾವೆಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಯ್ತಾ ಇದೀವಿ.
ಹೌದಾ?
ಹಾ ಹ್ಮ್
ನೀವೇನು ಕಮ್ಮಿಯಾ? ಇನ್ನು ಕಾಲದಲ್ಲಿ ಇನ್ನು ಕಾಲದಲ್ಲಿ ಹೆಣ್ಮಕ್ಳು ಲಕ್ಷಣವಾಗಿ ಸೀರೆ ಹಾಕೊಂಡು ಹಣೆ ತುಂಬ ಕುಂಕುಮ ಇಟ್ಕೊಂಡು ಕೈ ತುಂಬ ಬಳೆ ತಟ್ಕೊಂಡಿರ್ತೀರೋ.
ಹೊಟ್ಟೆ ಕೂದ್ಬಿಡ್ತೀನಿ. ಹಾ ಹ್ಮ್ ಹಾ ಹಾ ಹಾ
ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಹೆಣ್ಮಕ್ಳು ಹೇಳ ಹೇಳ ಹೇಳ್ಬಿಡ್ತೀನಿ, ಮರ್ಯಾದೆ ಹೊಂಟೈತೆ, ಹೇಳುವನು ಹೇಳ್ಬಿಡ್ತೀನಿ.
ಓ ಓ ಹೇಳು. ಯಾಕೆ ಮರ್ತೋಯ್ತಾ? ಮರ್ತೋಯ್ತಾ?
ಉದಾಹರಣೆಗೆ ನಿನ್ನೆ ಹೇಳ್ಬಿಡ್ತೀನಿ. ಈಗ ಇವತ್ತಿನ ಕಾಲದಲ್ಲಿ ಹೆಂಗ್ ಗೊತ್ತಾ, ಡ್ರೆಸ್ ಹಾಕೊಂಡು ನಿಂತವ್ರೆ, ಇಲ್ಲಿ ಸೆರಗು
ಹೇಳು ಏನು? ಯಾ ಯಾವ ಡ್ರೆಸ್ಸು?
ಯಾವುದು ಅಂದ್ರೆ ಆಫ್ ಡ್ರೆಸ್ಸು, ಅವ್ರು ಸೆರಗು ಹಾಕೊಂಡು ಮುಚ್ಕೋತಿದ್ರು. ನೀನು ಇಲ್ಲಿ ನೋಡಿಲ್ಲ ಹೆಂಗ್ ತೋರಿಸ್ತಾ ಇದೀಯ?
ನಾ ತೋರ್ಸೋದಿರ್ಲಿ, ನೀನ್ ನೋಡು ಬಾಯ್ ಬಿಟ್ಕೊಂಡು ಹೆಂಗ್ ನೋಡ್ತಾ ಇದೀಯ?
ಆಯ್ತಲ್ವಾ? ಆಯ್ತಲ್ವಾ? ಕುಂಕುಮ ಇಟ್ಕೊತಿದ್ರು ಲಕ್ಷಣವಾಗಿ ಹಣೆ ತುಂಬ.
ಹ್ಮ್ ಹ್ಮ್
ಈಗೇನು ಗೊತ್ತಾ, ಹಣಬಟ್ಟು ಇಷ್ಟುದ್ದ ಇಷ್ಟುದ್ದ.
ಅದೆಲ್ಲ ಇರ್ಲಿ, ನೀನು ಇನ್ನೊಂದೇನೋ ಹೇಳ್ದೆ, ಹೆಣ್ಮಕ್ಳು ನೈಟಿ ಹಾಕತ್ತಾರೆ ಅಂತ.
ಹಾ ಹಾ ಹಾ
ನೋಡು, ಯಾವ್ದ್ರ ಬಗ್ಗೆ ಬೇಕಾದ್ರೂ ಮಾತಾಡು, ಆದ್ರೆ ಹೆಣ್ಮಕ್ಳು ನೈಟಿ ಬಗ್ಗೆ ಮಾತ್ರ ಮಾತಾಡ್ಬೇಡ.
ಹಾ ಯಾಕೆ?
ಲೋ, ನೀವು ಗಂಡಸರು ಲುಂಗಿ ಕಟ್ಕೋತೀರಾ, ಏನಕ್ರೆಲ್ಲ ಕಟ್ಕೋತೀರಾ?
ಹಾಂ, ಯಾಕೆಂದ್ರೆ ಮರ್ಯಾದೆ ಉಳ್ಕಲಿ ಅಂತ ಕಟ್ಕೋತೀವಿ.
ಆ ಏ ಮರ್ಯಾದೆ ಚಡ್ಡಿ ಹಾಕೊಂಡ್ರೆ ಉಳಿತದೆ ಮುದವಿ, ಸರಿಯಾಗಿ ಹೇಳು.
ಹಾಂ, ಉಳ್ಕತ್ತದೆ, ಗಾಳಿ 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 ಇಡ್ಲಿ ಅಂತ.
ಲುಂಗಿ ಕಟ್ಕೊಳ್ಳೋ ಉದ್ದೇಶ ಏನು? ಏ ನಾವು ನೈಟಿಯ ಗಾಳಿ ಆಡ್ಲಿ ಅಂತಾನೆ ಹಾಕೊಳ್ಳೋದು.
ಹಾ, ಹೌದಾ?
ಲೋ, ಹಿಂದಿನ ಕಾಲದಲ್ಲಿ ಗಂಡಸರು ಹೆಣ್ಮಕ್ಳನ್ನ ಮನೇಲಿ ಕೂರ್ಸಿ ಅವರು ದುಡಿಯಕ್ ಹೋಗ್ತಾ ಇದ್ರು. ಆದ್ರೆ ಈಗಿನ ಕಾಲದಲ್ಲಿ ಹಂಗಲ್ಲ, ಇವರೇ ಮನೇಲಿ ಕೂತ್ಕೊಂಡು ಸಂಘ ಬುಲ್ರು ತರ ಅಡ್ಗೆ ಮಾಡ್ಕೊ ಕೂತ್ಕೋತಾರೆ. ಹೆಂಡ್ತಿರ್ನ ಗಾರ್ಮೆಂಟ್ಸು ಅದಂತೆ ಆಫೀಸ್ ಅಂತೆ ಅಲ್ಲಿಗೆ ಇಲ್ಲಿಗೆ ಕಳಿಸ್ತಾರೆ. ಆಮೇಲೆ ಹೆಂಡತಿ ಸಂಜೆ ಬರ್ತಾ ಇದ್ದಂಗೆನೆ ಹತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡು, ನೈಂಟಿ ಹೊಡಿಯಕ್ ಹೋಯ್ತೀನಿ ಅಂತ ಹೇಳ್ತಾರೆ.
ಓಹೋ ಹೋ ಹೋ, ನೀವೇನು ಕಮ್ಮಿಯಾ?
ಆ ಏನು?
ಹಿಂದಿನ ಕಾಲದಲ್ಲಿ ಗಂಡ
ಹ್ಮ್ ಹಾ
ಅತ್ತೆ ಮಾವ ಗಂಡ ಅಂದ್ರೆ ದೇವರು ದೇವರು ಅಂತ ಪೂಜೆ ಮಾಡ್ತಿದ್ರು.
ಹೌದು.
ಇವತ್ತಿನ ಕಾಲದಲ್ಲಿ ಗಂಡನ ಅತ್ತೆಯ ಕತ್ತೆ ಮಾಡಿ ಮಾವನ್ನ ಮೆತ್ತ ಮಾಡ್ಬಿಟ್ಟು ಗಂಡನ ಜುಟ್ಟ ಕೈಲಿ ಇಟ್ಕೊಂಡು ಅಲ್ಲಾಡ್ಸ್ತಾ ಇದ್ರಿ, ಅದು ಸರಿಯಾ?
ಹಾ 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 ಆಯ್ತು, ನಿನ್ನ ಮಾತಿಗೆ ಬರ್ತೀನಿ. ಹುಟ್ಟದಾಗ್ಲಿಂದ ಅಪ್ಪ ಅವನ ಜೊತೆಲಿ ಇರೋನ್ ಯಾರು? ಗಂಡ್ಮಕ್ಳು ನೀವೇ ತಾನೆ.
ಗಂಡು ಮಕ್ಕಳೇ ಹೌದು
ಹೆಂಡತಿ ಯಾವಾಗ ಬರ್ತಾಳೆ? ಮಧ್ಯಂತರದಲ್ಲಿ ಬರ್ತಾಳೆ.
ಬರ್ತಾಳೆ.
ಹೆಂಡತಿ ಬಂದೋಳ್ನ ನೀನು ಕಣ್ ಏ ಇರ ಮುತ್ಲ ಬಾಯ, ನಿಂದು ಮುಗೀತು ಕಾಣಂತೆ.
ನೀವು ಆಯ್ತು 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 ಹೇಳು.
ಮಧ್ಯ ಹೇಳಿದ್ರೆ ಕಿತ್ ಕೈ ಕೊಟ್ಬಿಡ್ತೀನಿ ಅಷ್ಟೇ. ಆಯ್ತಾ?
ಹಾ ಹಾ
ಮಧ್ಯಂತರದಲ್ಲಿ ಬರೋಳು ಹೆಂಡತಿ, ಅವಳನ್ನ ನೀನು ಹಿಡ್ತದಲ್ಲಿ ಇಟ್ಕೊಂಡು ಅತ್ತೆ ಮಾವ ಅಂದ್ರೆ ಹೀಗಿರ್ಬೇಕು ಅಂತ ನೀನು ಜೋರ್ ಮಾಡಿ ಇಟ್ಕೋಬೇಕು, ಅವಳನ್ನ ಹೆದ್ರಿಸಿ ಇಟ್ಕೋಬೇಕು. ಅದನ್ನ ಬಿಟ್ಬಿಟ್ಟು ರಾತ್ರಿ ಹೊತ್ತು ಎಲ್ಲಿ ಹೊಡೆದೇ ಹೋಯ್ತಾಳಂತ ಸೆರಗಿಡ್ಕೊಂಡು ಅವಳು ಹಿಂದಿಂದೆ ಹಿಂದಿಂದೆ ಹಿಂದಿಂದೆನೆ ಸುತ್ತ.
ಹಾ ನಾವೇನೋ ಇಟ್ಕೊಂಡಿರ್ತೀವಿ, ನೀವು ಹಾ ನೀನು ನೀನು ಮಾತ್ರ ಹೇಳ್ಬಿಡ್ತಾ ಇದ್ದೆ, ನಾನೇ ಹೇಳೋದು ಸಿ ಕೇಳು.
ಅಲ್ಲ ಅತ್ತೆ ಮಾ ಅತ್ತೆ ಮಾ ಇರಾಮುದವಿ, ಒಂದ್ ನಿಮಿಷ ಇರಾಮುದವಿ.
ಹಾ ನಾನೇ ಹೇಳೋದು ಕೇಳು.
ಅತ್ತೆ ಮಾವ ಅಂತ ಅವಳ ಬೆಲೆ ಕೊಡೋದಿರ್ಲಿ, ಅಪ್ಪ ಅವನ್ ತಕ್ ನೀನೇ ಹೋಗುದಿಲ್ಲ.
ಯಾರು?
ಆ ಅವಳಿಗೆ ಬೇರೆ ಹೇಳುವೆ.
ಹಾ ನಿನ್ನ ಮಾತ್ರ ಹೇಳ್ಬಿಟ್ಟೆ, ನಾನು ಹಸಿ ಹೇಳ್ತೀನಿ ಕೇಳು.
ಹ್ಮ್ ಹ್ಮ್
ನೀನು ಏನು ಏನಾರು ತಂದ್ಕೊಡ್ಲಿಲ್ಲ ಅಂದ್ರೆ, ಬಟ್ಟೆ ಗಿಟ್ಟೆ ತಂದ್ಕೊಡ್ಲಿಲ್ಲ ಅಂದ್ರೆ ನೀ ಸುಮ್ಮನೆ ಮನಗಿಸ್ಕೊಬಿಟ್ಟು ಯಾ ಮಗಳಿಗೆ?
ಹ್ಮ್
ಹಾ ಹಾ ಏನಾರ ಆಗ್ಲಿ ಅದು.
ಇಲ್ಲಿ ಬಟ್ಟೆ ವಿಷಯ ಇಲ್ಲ, ಇಲ್ಲಿ ಬಂದಿರೋ ವಿಷಯ ಏನು?
ಹಾ ನೀನು ಅಳ್ಳಾಡ್ಸಿದ್ರೆ ಜುಟ್ಟಿಟ್ಕೊಂಡು ಏ ತಂದ್ಕೊಡ್ಲಿಲ್ಲ ಹೋಗು, ನಾ ಬರೋದಿಲ್ಲ ಕಣ ಹೋಗು ಅಂತೀಯ.
ಅಪ್ಪ ಅಪ್ಪ ಹ್ಞೂ ನಾವ್ ಅಂತೀವಿ, ನಾವ್ ಸಾವಿರ ಅಂತೀವಿ ಕಲ, ನೀನು ಚೆನ್ನಾಗ್ ನೋಡ್ಕೋಬೇಕು ನೀನು.
ಹಾ ಹಾ ಅದನ್ನೇ ಹೇಳ್ತಾ ಇರೋದು ನಾನುವೇ. ಹಾ ಆಮೇಲೆ ಏನು ಮಾಡ್ಬೇಕು ಹೇಳು?
ಹಾ ಅದನ್ನ ಬಿಟ್ಬಿಟ್ಟು ಹಲ್ ಕಿರ್ಕೊಂಡ್ ಹಲ್ ಕಿರ್ಕೊಂಡ್ ಹೆಂಡ್ತಿ ಹಿಂದೆ ಓಡಾಡಿದ್ರೆ ಕೂತ್ಕೊಂಬುದವಿ ಕಂಡಿದ್ದೀನಿ ಕಾಣಂತೆ, ಏನೋ ಹೇಳ್ ದಬಾಕ್ತೀನಿ ಅಂದ.
ಹಾ ಹಗ್ರ ತಿಳ್ಕೊಬಿಡ್ತೀನಿ ನಾವು ಬಿಟ್ಬಿಟ್ರೆ. ಹಾ ಹಾ ಆಯ್ತು ಹೇಳು. ಹಾ ನೀನು ಹೇಳ್ದಾಗೆಲ್ಲ ನಾನು ಹೇಳು ಹೇಳು.
ಹಿಂಗೆ ನೋಡು, ಆ ಕಡೆನೂ ಹೋಗವೆ ಈ ಕಡೆನೂ ಹೋಗವೆ, ಗುದ್ದಿದ್ರೆ ಮುಂದ್ಗಡೆ ಹೊರ್ಟೋಯ್ತವೆ.
ಹೊಂಟವ್ರೆ ಹಾಸ್ಪಿಟ್ಲಾಗ ಹೋಗಿ ಕಟ್ಸ್ಕೊಬತ್ತೀನಿ ಹೇಳು.
ಈಗೇನು ಹಾಡು ಹೇಳ್ಕೊಡ್ತೀಯ ಇಲ್ವ ಹೇಳು?
ಹಾಡ್ನೂ ಕಲಿಸ್ತೀನಿ, ಕುಣ್ತನೂ ಕಲಿಸ್ತೀನಿ.
ಹ್ಮ್
ಶುರು ಮಾಡ್ಲಾ?
ಶುರು ಹಚ್ಕೋತೀಯ?
ಆ.